ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನಡೀತಾ ಇರುವಂತಹ ಘಟನೆಗಳೇನು? ಸೊ ಅದರ ರಿಲೇಟೆಡ್ ನೀವೇನು ಡಿಸಿಷನ್ ತಗೊಳ್ಬೇಕು ಅಂತ ಇದ್ದೀರಾ? ಈ ಥರ ಯಾಕೆ ಆಗ್ತಾ ಉಂಟು? ನಿಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆ ಏನು? ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವ್ರ ಬಗ್ಗೆ ನೀವೇನು ಡಿಸಿಷನ್ ತಗೊಂಡ್ರೆ ಸರಿಯಾಗುತ್ತೆ? ನೀವು ಮಾಡಿರುವ ನಿರ್ಧಾರಗಳು ಸರಿಯಾ? ಈ ರಿಲೇಷನ್ಶಿಪ್ಪಲ್ಲಿ ನಾವೊಂದು ಬದಲಾವಣೆಯನ್ನು ನೋಡ್ಬೋದಾ? ಆ ವ್ಯಕ್ತಿನ ಮನಸ್ಥಿತಿ ಹೆಂಗುಂಟು? ಸೊ ಇಲ್ಲಿ ನಾವು ಈ ರಿಲೇಷನ್ಶಿಪ್ ಸರಿಯಾಗಬೇಕು ಅಂದರೆ, ಸೊ ನೀವು ಬಯಸಿದ ಹಾಗೆ ಕಮಿಟ್ಮೆಂಟ್ ಸಿಗಬೇಕು ಅಂದರೆ ಇಲ್ಲಿ ನೀವು ಏನು ಮಾಡಬೇಕು ನೋಡುವ. ನಿಮಗೆ ದೇವರ ಕಡೆಯಿಂದ ಏನು ಸಂದೇಶ ಬರುತ್ತೆ ಅಂತ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. 3 ಸಲ ಅವರ ಹೆಸರನ್ನು ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಎಲ್ಲನೂ ನಾನು ಹೇಳೋದು ಅನ್ವಯ ಆಗಬೇಕು ಅಂತ ಇಲ್ಲ, ನಿಮಗೆ ಗೊತ್ತಾಗುತ್ತೆ ಯಾವುದು ಅನ್ವಯ ಆಗುತ್ತೆ ಅಂತ. ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದೇನೆ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಕರೆಂಟ್ ಸಿಚುವೇಶನನ್ನು ನೆನಪು ಮಾಡಿಕೊಂಡು, ನಿಮ್ಮ ಜೀವನದಲ್ಲಿ ಇರುವಂತಹ ಸದ್ಯದ ಪರಿಸ್ಥಿತಿಯ ಬಗ್ಗೆ ಇಲ್ಲಿ ಮೇಯ್ನಾಗಿ ನೋಡೋದಂದರೆ, ಇಲ್ಲಿ ನೀವು ಮುಂಚೆ ಇದ್ದ ಥರ ಇಲ್ಲ. ಇಲ್ಲಿ ನಿಮ್ಮಲ್ಲಿದ್ದಂತಹ ಒಂದು ಖುಷಿ, ಸಂತೋಷ ಅಥವಾ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇರ್ಬೋದು, ಅಥವಾ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇರ್ಬೋದು, ಈಗ ಕಾಣಿಸ್ತಾ ಇಲ್ಲ. ತುಂಬ ಅಂದರೆ ತುಂಬಾ ಡಲ್ ಆಗಿದ್ದೀರಾ. ಸಡನ್ನಾಗಿ ಮೂಡ್ ಚೇಂಜ್ ಆಗುತ್ತೆ ನಿಮ್ಮದು. ಏನೋ ಒಂದು ಮನಸ್ಸಿನಲ್ಲಿ ನೋವು, ದುಃಖ ಇಟ್ಕೊಂಡು ಅದರ ಬಗ್ಗೆನೇ ಆಲೋಚನೆ ಮಾಡ್ತೀರಾ. ಏನೇನೋ ನಿರ್ಧಾರಗಳ ಬಗ್ಗೆ ಆಲೋಚನೆ ಮಾಡ್ತೀರಾ. ಏನು ನಿರ್ಧಾರ ತಗೊಳ್ಬೇಕು ಅಂತ ಆಲೋಚನೆ ಮಾಡುವ ರೀತಿ ತುಂಬಾ ಅಂದರೆ ಒಂದು ರೀತಿಯಲ್ಲಿ ಏನೇನೋ ಆಲೋಚನೆ ಮಾಡ್ತೀರಾ. ಇಲ್ಲಿ ನೀವು ಇಂಡಿಪೆಂಡೆನ್ಸ್ ಆಗಿರಬೇಕು ಅಂತ ಬಯಸ್ತೀರಾ. ನಾನೇ ಎಲ್ಲ ಮಾಡಬೇಕು, ಸೊ ಲೈಫಲ್ಲಿ ನಾನು ಚೇಂಜ್ ಆಗಬೇಕು ಅಂತ ಅಂದ್ಕೊಳ್ತೀರಾ. ಬಟ್ ಎಲ್ಲೋ ಒಂದು ಕಡೆ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳೋ ಬದಲು ನೆಗೆಟಿವ್ ಆಗಿ ಕೂಡ ತಗೊಳ್ತಾ ಇದ್ದೀರಾ. ಕೆಲವೊಂದು ನಿಮ್ಮ ಜೀವನದಲ್ಲಿ ನಡೆದಂತಹ ಘಟನೆಗಳಿರ್ಬೋದು, ವಿಷಯಗಳಿರ್ಬೋದು, ಅದರಿಂದ ನೀವು ದೂರ ಆಗಬೇಕು, ಆ ಘಟನೆಗಳನ್ನು ಮರಿಬೇಕು. ಇವಾಗ ನಿಮಗೆ ಮುಂಚೆ ಇದ್ದ ಥರ ಪ್ರೀತಿ ನಿಮ್ಮ ವ್ಯಕ್ತಿಯ ಮೇಲೆ ಇಲ್ಲದೇ ಇರ್ಬೋದು. ಸೊ ಅಂದರೆ ಅವರು ನಿಮಗೆ ನೋವು ಕೊಟ್ಟಿದ್ದಾರೆ, ಏನೋ ಒಂದು ಬಿಟ್ಟು ಹೋಗಿದ್ದಾರೆ, ಇಲ್ಲಿ ಏನೋ ಒಂದು ಕಾರಣ ನಡೆದಿದೆ ಘಟನೆಗಳು. ಸೊ ಹಾಗಾಗಿ ಆದರೆ ನೀವು ಇಲ್ಲಿಂದ ಮೂವ್ ಆನ್ ಆಗಬೇಕು ಅಥವಾ ಈ ವ್ಯಕ್ತಿ ಬೇಡ ಅನ್ನುವ ನಿರ್ಧಾರಕ್ಕೆ ಕೆಲವೊಮ್ಮೆ ಬರ್ತೀರಾ, ಪುನೊಮ್ಮೆ ಆ ನಿರ್ಧಾರವನ್ನು ಚೇಂಜ್ ಮಾಡ್ತೀರಾ. ಇಲ್ಲಿ ನೀವು ಸ್ವಲ್ಪ ಅವರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಒಳ್ಳೆಯದು. ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು ಅಂತ ತಿಳ್ಕೊಳ್ಳೋದು ಮುಖ್ಯ. ಏನಕ್ಕಂದ್ರೆ ಇದು ಒಂದು ಸೋಲ್ ಲೆವೆಲಿಂದ ಕನೆಕ್ಟ್ ಆದಂತಹ ರಿಲೇಷನ್ಶಿಪ್. ಹಾಗಾಗಿ ಇಲ್ಲಿ ಒಮ್ಮೆಲೆ ರಿಲೇಷನ್ಶಿಪ್ ಬಗ್ಗೆ ನೀವು ದುಡುಕಿ ನಿರ್ಧಾರವನ್ನು ತಗೊಳ್ಬೇಡಿ, ಮತ್ತು ನೀವೇ ಇಲ್ಲಿ ಸಫರ್ ಆಗಬೇಕಾಗುತ್ತೆ. ನಿಮಗೆ ಒಂದು ಒಳ್ಳೆಯ ಸಮಯ ಬರ್ತಾ ಉಂಟು. ಜೀವನದಲ್ಲಿ ಒಂದು ಖುಷಿ, ಸಂತೋಷ, ಒಂದು ಗುಡ್ ನ್ಯೂಸ್ ಅನ್ನೋದು ಬರುತ್ತೆ. ಇಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಲೈಫ್ ಬಗ್ಗೆ, ನಿಮ್ಮದು ಏನು ಮಾಡಬೇಕು ಕನಸು ಆಸೆ ಇಟ್ಕೊಂಡಿದ್ದೀರಾ, ಅದನ್ನು ನೀವು ಮಾಡ್ತೀರಾ. ಲೈಫನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಲೀಡ್ ಮಾಡ್ತೀರಾ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಆ ದೈವ ದೇವರ ಅನುಗ್ರಹ, ಕೃಪೆ ಅನ್ನೋದು ನಿಮಗೆ ಒಂದು ಸಿಗುತ್ತೆ. ಇಲ್ಲಿ ತುಂಬ ನೀವು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡುವುದು ಅಲ್ಲದೆ ಬೇರೆಯವರ ತುಂಬ ನಿಂದನೆಗಳನ್ನು, ಅವಮಾನಗಳನ್ನು ಸಹಿಸ್ಕೊಂಡು ಬಂದಿದ್ದೀರಾ. ಜಾಸ್ತಿ ಇದರ ಬಗ್ಗೆನೇ ಆಲೋಚನೆ ಮಾಡಬೇಡಿ. ನಮಗೆ ಒಳ್ಳೆಯದಾಗುವುದಕ್ಕಿಂತ ಮುಂಚೆ ದೈವ ದೇವರು ನಮ್ಮನ್ನು ತುಂಬ ಪರೀಕ್ಷೆ ಮಾಡ್ತಾರೆ. ಕೆಲವೊಮ್ಮೆ ಪರೀಕ್ಷೆ ಮಾಡಿಯೇ ನಾನು ಅವರಿಗೆ ಒಳ್ಳೆಯದನ್ನು ಮಾಡ್ತೇನೆ ಅಂತ ನಮ್ಮ ಹಣೆಯಲ್ಲಿ ಬರೆದಿದ್ದರೆ ಅದೇ ಆಗುತ್ತೆ ಅಲ್ವಾ? ಸೊ ಹಣೆ ಬರಹದಲ್ಲಿ ಹೇಗೆ ಬರೆದಿದೆ ಅದೇ ಥರ ಆಗುತ್ತೆ. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ. ಯಾವುದಕ್ಕೂ ನೀವು ಅತಿಯಾಗಿ ದುಃಖ ಪಡುವಂಥದ್ದು, ಯಾತನೆ ಪಡುವಂಥದ್ದು, ಅದರ ಬಗ್ಗೆ ಆಲೋಚನೆ ಮಾಡಿದರೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಒಂದು ಖುಷಿಯ ಸಂತೋಷದ ದಿವಸಗಳು ನಿಮಗೆ ಕಾಯ್ತಾ ಉಂಟು. ಧೈರ್ಯವಾಗಿರಿ. ನಿಮ್ಮ ನೋಡಿ ಯಾರನ್ನು ಪೂಜೆ ಮಾಡ್ತೀರಾ, ಪೂಜಿಸ್ತೀರಾ, ಅವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಉಂಟು. ಆ ದೇವಿಯ ಆಶೀರ್ವಾದ ಉಂಟು ನಿಮ್ಮ ಮೇಲೆ. ಹಾಗಾಗಿ ನಿಮಗೆ ಇಲ್ಲಿ ಯಾವುದಕ್ಕೂ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಇಷ್ಟ ದೈವ ದೇವರ ಮೇಲೆ ನಂಬಿಕೆಯನ್ನು ಇಡಿ. ಹೋದಂತಹ ನಿಮ್ಮ ವ್ಯಕ್ತಿ ಅವರಾಗಿ ಜೀವನದಲ್ಲಿ ಹಿಂದೆ ಬರ್ತಾರೆ. ಕಮಿಟ್ಮೆಂಟಿಗೋಸ್ಕರ ಎದುರು ನೋಡ್ತಾ ಇದ್ದರೆ ಒಂದು ಕಮಿಟ್ಮೆಂಟ್ ಸಿಗುವ ಸಾಧ್ಯತೆ ಉಂಟು ಇಲ್ಲಿ. ನಿರ್ಧಾರಗಳನ್ನು ತಗೊಳ್ಳುವಾಗ ದುಡುಕಿ ನಿರ್ಧಾರವನ್ನು ತಗೊಳ್ಬೇಡಿ. ನೀವು ಅಂದುಕೊಂಡಿದ್ದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಉಂಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.